ಸೇವೆ ಮಾಡಕ್ ಸಿದ್ಧವಾಗಿದ್ದೀವಿ. ಇವತ್ತಿಂದ ಈ ಚುನಾವಣೆಯಿಂದ ನಾನು, ನಮ್ಮ ಆದಿನಾರಾಯಣ ಅವರು, ನಮ್ಮ ಗೌತಮ್ ಅವರು, ನಮ್ಮ ಪಾರ್ಲಿಮೆಂಟ್ ಸದಸ್ಯರಿಗೆ ಆಗುವಂತ ಗೌತಮ್ ಅವರು, ನಾವೆಲ್ಲರೂ, ನಮ್ಮ ಶಿವಣ್ಣವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ನಾವೆಲ್ಲರೂ ನಿಮ್ಮ ಜೊತೆಗಿದ್ದು ನಿರಂತರವಾಗಿ ನಿಮ್ಮ ಸೇವೆ ಮಾಡೋದಕ್ಕೆ ನಾವು 24 ಗಂಟೆ, ನಾವು 3 ಜನ 4 ಜನ ನಾವು ನಿಮ್ಮ ಕೈಗಳಲ್ಲಿ ಒಬ್ಬರಿಲ್ಲ ಅಂದ್ರೂ ಒಬ್ಬರು ನಿಮ್ಗೆ 24 ಗಂಟೆ ನಾವು ಅವೈಲೇಬಿಲಿಟಿಯಲ್ಲಿ ಇರ್ತೀವಿ, ನಿಮ್ಮ ಕೈಗೆ ಸಿಗ್ತೀವಿ, ನಿಮ್ಮ ಸೇವೆ ಮಾಡೋಕೆ ಯಾವತ್ತೂ ಸಿದ್ಧವಾಗಿದ್ದೀವಿ. ನಾವು ಯಾವತ್ತೂ ಹಿಂದೆ ಹೋಗೋದಿಲ್ಲ. ಕಾಂಗ್ರೆಸ್ ಪಕ್ಷ ಸೀರಿಯಲ್ ನಂಬರ್ 1. ಸೀರಿಯಲ್ ನಂಬರ್ ಎಷ್ಟು? ಸೀರಿಯಲ್ ನಂಬರ್ 1. ಹಸ್ತದ ಗುರುತು, ಹಸ್ತದ ಗುರುತು. ಈ ಕೈ ನೋಡ್ಕೊಳ್ರಿ, ಏನು ಕೈ ನೋಡ್ಕೊಳ್ರಿ. ತಾವರೆ ಹೂವ ನಮ್ಮ ಕೆರೆನಲ್ಲಿದ್ರೆ ಚೆನ್ನಾಗಿರ್ತದೆ. ತಾವರೆ ಹೂವ ಕೆರೆಯಲ್ಲಿದ್ರೆ ಚೆನ್ನಾಗಿರ್ತದೆ ಇಲ್ವಾ? ತಾನೇ ಗದ್ದೆನಲ್ಲಿ ಹೊಲ ಗದ್ದೆನಲ್ಲಿದ್ರೆ ಚೆನ್ನಾಗಿರ್ತದೆ. ಆ ನಾಚೆ ತಗೊಂಡ್ ಬಂದ್ಬಿಟ್ರೆ ಒಣಗೋಗುತ್ತೆ ಇಲ್ವಾ? ತಾವರೆ ಹೂವ ಆಚೆ ತಗೊಂಡ್ ಒಣಗೋಗುತ್ತೆ ಇಲ್ವಾ? ಅದು ಒಣಗೋಗುತ್ತೆ. ಆದ್ರೆ ಕೈ ಊಟ ಮಾಡಕ್ ಕೈ ಬೇಕು, ನಮ್ಮ ಹೆಣ್ಮಕ್ಳು ತಲೆ ಬಾಚಕ್ ಕೈ ಬೇಕು, ಕುಂಕುಮ ಇಡಕ್ಕೆ ಕೈ ಬೇಕು, ಮೂಗುತಿ ಇಟ್ಕೊಳ್ಳೋಕ್ ಕೈ ಬೇಕು, ವಾಲೆ ಇಟ್ಕೊಳ್ಳೋಕ್ ಕೈ ಬೇಕು, ಸೀರೆ ಕಟ್ಟೋಕ್ ಕೈ ಬೇಕು, ಒಲೆ ಅಂಟ್ಸೋಕೆ ಕೈ ಬೇಕು, ಕರೆಕ್ಟಾ ಇಲ್ವಾ? ಫ್ರಿಡ್ಜ್ ತೆಗಿಯೋಕ್ ಕೈ ಬೇಕು, ಹುಲ್ಲು ಕೊಯ್ಯಕ್ ಕೈ ಬೇಕು, ಹಸುನ ಕರ್ಕೊಂಡು ಮೇಯ್ಸೋಕ್ ಕೈ ಬೇಕು, ನೇಗಿಲು ಹೊಡೋದಕ್ಕೆ ಕೈ ಬೇಕು, ಟ್ರ್ಯಾಕ್ಟರ್ ಓಡಿಸೋದಕ್ಕೆ ಕೈ ಬೇಕು, ಮರ ಹತ್ತೋದಕ್ಕೆ ಕೈ ಬೇಕು, ಊಟ ಮಾಡೋದಕ್ಕೆ ಕೈ ಬೇಕು. ಆ ಕೈಯನ್ನ ನಾವು ಬೇಡ ಅನ್ಕೊಡ್ತೀವಾ? ಇಲ್ಲ ತಾನೆ? ಕೈ ಬೇಕಲ್ವಾ? ಕೈ ಬೇಕು, ಕೈ ಓಟ್ ಹಾಕ್ಬೇಕು. Serial number 1 KV Gautam, KV Gautam serial number 1. ನೀವು ಕೈ ಗುರುತಿಗೆ ಓಟ್ ಹಾಕಿ ಗೌತಮ್ ಅವರನ್ನ ಗೆಲ್ಲಿಸಿದ್ರೆ ಈ ಕತ್ತೂರು ಮಂಜು ಆದಿನಾರಾಯಣ ನೀವೆಲ್ಲರೂ ಗೆದ್ದಂಗೆ. ದಯವಿಟ್ಟು ಈ ಬೊಬ್ಬೆ ಮಾಡಿರುವ ಸೇವೆ ನಿಮಗೆ ತಲುಪಿಲ್ಲ ಅಂದ್ರೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಕೆ ವಿ ಗೌತಮ್ ಅವರನ್ನ ಗೆಲ್ಲಿಸಬೇಕು ಅಂತ ನಿಮ್ಮೆಲ್ಲರಲ್ಲಿ ಮನವಿ. ಕಾಂಗ್ರೆಸ್ ಪಾರ್ಟಿ ಹೋದ್ಸಲಿ ನಾವು ಚುನಾವಣೆಯಲ್ಲಿ ಬಂದಾಗ, ಆದಿನಾರಾಯಣ ಅವರು ಕ್ಯಾಂಡಿಡೇಟ್ ಆದಾಗ, ನಾನು ಕೋಲಾರಲ್ಲಿ ಕ್ಯಾಂಡಿಡೇಟ್ ಆದಾಗ ನಾವು ಗ್ಯಾರಂಟಿ ಕಾರ್ಡ್ಗಳನ್ನ ಕೊಟ್ಟಿದ್ವಿ. ಅಂದ್ರೆ ನಾನೇ ಗ್ಯಾರಂಟಿ ಕಾರ್ಡ್ಗಳು ಕೊಟ್ಟಿದ್ವಿ, ಆದಿನಾರಾಯಣ ಅಲ್ಲ, ನಾನೇ ಕೊಟ್ಟೆ, ಮನೆ ಮನೆಗೂ ಕೊಟ್ಟಿದ್ವಿ ಗ್ಯಾರಂಟಿ ಕಾರ್ಡ್ಗಳು. ಮೊದಲನೇದಾಗಿ ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ರಲ್ಲಿ 5 ಗ್ಯಾರಂಟಿನಲ್ಲಿ ಎಲ್ಲಾದ್ರೂ ತಪ್ಪಾಗಿದ್ಯಾ? ಏನಮ್ಮ, 2000 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ವಿ ಮನೆ ಯಜಮಾನರಿಗೆ ಒಬ್ಬರಿಗೆ, ಒಂದೊಂದು ಮನೇಲಿ ಇಬ್ರು ಮೂರು ಜನ ಮಾಡ್ಕೊಂಡಿದ್ದಾರೆ, ಪರವಾಗಿಲ್ಲ, ಮನೆ ಯಜಮಾನ ಬರ್ಲಿ ಬಿಡು ಅಂತ ನಾವು ಸುಮ್ಮನೆ ಇದ್ದೀವಿ. ಮನೆ ಯಜಮಾನರಿಗೆ 2000 ರೂಪಾಯಿ ಗ್ಯಾರಂಟಿ ಕೊಟ್ಟಿದ್ದೀರಾ? ಕೊಟ್ಟಿದ್ದೀರಾ ಇಲ್ವಾ ಹೇಳ್ರೆ? ನೋಡಿ ಎಲ್ಲ. ಆಮೇಲೆ 2000 ರೂಪಾಯಿ ಬಿಟ್ಟು ಬಸ್ಸು ಫ್ರೀ ಅಂತ ಹೇಳಿದ್ವಿ. ಫ್ರೀ ಹೋಗ್ತಾ ಇದ್ದೀರಾ ಹೆಣ್ಮಕ್ಳು ಬಸ್ಸಲ್ಲಿ? ಫ್ರೀ ಹೋಗ್ತಾ ಇದ್ದೀರಾ? ಹೋಗ್ತಾ ಇದ್ದೀರಾ. ಆಮೇಲೆ ನೀವು ಅಕ್ಕಿ 5 ಕೆಜಿ ಅಂತ ರಾಗಿ ಕೊಡ್ಬೋದು, ಅದು 1 ಕೆಜಿ ಗೋಧಿ, 2 ಕೆಜಿ ರಾಗಿ, 2 ಕೆಜಿ ಅಕ್ಕಿ ಹಿಂಗೂ ಕೊಡ್ಬೋದು. 5 ಕೆಜಿ ಹೋಗ್ತಾ ಇದೆ. 5 ಕೆಜಿ ಜೊತೆಗೆ 5 ಕೆಜಿ ಅಕ್ಕಿ ನಿಮ್ಗೆ ಕಾಸು ಸಿಗ್ತಾ ಇದೆ ಇಲ್ವಾ? ಸಿಗ್ತಾ ಇದೆ ಇಲ್ವಾ? ಸಿಗ್ತಾ ಇದೆ, ಕಾಸು ಸಿಗ್ತಾ ಇದೆ. ಅದು ಬಿಟ್ಟು ಯುವನಿಧಿ ಅಂತ ಮಾಡಿದ್ವಿ. ಯುವನಿಧಿ ಅಂದ್ರೆ ಹುಡುಗರಿಗೆ ಉದ್ಯೋಗ, ಏನು ಉದ್ಯೋಗ ಸಿಗ್ಬೇಕು ಅವರಿಗೆ ಯುವನಿಧಿ ಅಂತ ಅವ್ರಿಗೆ ವರ್ಷ ವರ್ಷ 1500 3000 ರೂಪಾಯಿ ಕೊಡೋದು ಯಾರು ಅಪ್ಲೈ ಮಾಡಿದ್ರು ಅವ್ರಿಗೂ ಅವ್ರಿಗೆ ಕೊಟ್ಟಿದ್ದಾರೆ. ಆಮೇಲೆ ಕರೆಂಟ್ ಫ್ರೀ, 95% ಹಳ್ಳಿಗಳಲ್ಲಿ ಎಲ್ಲರಿಗೂ ಕರೆಂಟ್ ಜೀರೋ ಬಿಲ್ ಬರ್ತದೆ. ಕರೆಕ್ಟಾ ಇಲ್ಲಮ್ಮ? ಬರ್ತಾ ಇದೆ ಇಲ್ಲಮ್ಮ? ಹಿಂದ್ಗಡೆ ಇರೋರು ಜೋರಾಗಿ ಹೇಳ್ಬೇಕು, ಬರ್ತಾ ಇದೆಯಾ? ಓಕೆ, ನೀವು ಕರೆಂಟ್ ಫ್ರೀ. ಐದು ಗ್ಯಾರಂಟಿಗಳಲ್ಲಿ ಐದು ಗ್ಯಾರಂಟಿಗಳನ್ನು ನಾವು ಕೊಟ್ಟಿದ್ದೇವೆ. ಇವತ್ತು ನಮ್ಮ ಕೇಂದ್ರ ಸರ್ಕಾರ, ನಮ್ಮ ರಾಜ್ಯ, ನಮ್ಮ ಕೇಂದ್ರ ಸರ್ಕಾರ, ನಮ್ಮ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಬರುತ್ತೆ. ಬರುವವರೆಗೂ ಎಲ್ಲ ವೋಟ್ ಹಾಕಬೇಕು. ಅಲ್ಲಿ ಐದು ಗ್ಯಾರಂಟಿಗಳನ್ನು ನಾವು ಕೊಟ್ಟಿದ್ದೇವೆ. ನಾವು ಆ ಐದು ಗ್ಯಾರಂಟಿ ಯಾವುದು ಅಂದ್ರೆ, ಒಂದು ಮಹಿಳೆಗೆ ಒಂದು ತಿಂಗಳಿಗೆ 8,500 ರೂಪಾಯಿ ಕೊಡೋದು, ರೈತರಿಗೆ ಸಾಲ ಮನ್ನಾ ಮಾಡೋದು. ಆ ಸಾಲ ಮನ್ನಾ ಮಾಡುವ ಚರಿತ್ರೆ ಯಾವ್ದಾಗುತ್ತೆ? ಕಾಂಗ್ರೆಸ್ ಪಕ್ಷ. ನಾನು ಮನಮೋಹನ್ ಸಿಂಗ್ ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಇದು 75,000 ಕೋಟಿಗಳನ್ನು ಈ ಭಾರತ ದೇಶದಲ್ಲಿ.